ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಏನು ಸಾಂಸ್ಕೃತಿಕ ನಗರಿ ಒಂದು ಕಡೆ ಈಗ ಮಧುವನ ಗಿತ್ತಿಯಂತೆ ಈಗ ಸಿಂಗಾರಗೊಳ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಈಗ ಏನು ಇದೆ ಏನು ಸೆಪ್ಟೆಂಬರ್ 22ರಿಂದ ಫಲಪುಷ್ಪ ಪ್ರದರ್ಶನವನ್ನು ಕೂಡ ಡಬಲ್ ಧಮಾಕವನ್ನು ಪ್ರವಾಸಿಗರಿಗೆ ನೋಡುಗರ ಕಣ್ಮನವನ್ನು ಸೆಳೆಯುವಂಥ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಒಂದು ಕಡೆ ಕುಪ್ಪಣ್ಣ ಪಾರ್ಕು, ಮತ್ತೊಂದು ಕಡೆ ರಾಮಕೃಷ್ಣ ನಗರದಲ್ಲಿರ್ತಕ್ಕಂಥ ಬಟಾನಿಕಲ್ ಗಾರ್ಡನ್ ಅಂತಕ್ಕಂಥದ್ದು ಎಂದು ನಾವೀಗ ನೋಡ್ಬೋದು. ನಿಮ್ಗಳಿಗೆ ದೃಶ್ಯಾವಳಿಗಳಲ್ಲಿ ಕೂಡ ತೋರಿಸುವಂಥ ಕೆಲಸವನ್ನು ಮಾಡ್ತೇವೆ. ಏನು ಈ ಬಾರಿಯ ಏನು ಈ ಸಾಲಿನ ದಸರಾ ಮಹೋತ್ಸವಕ್ಕೆ ಏನು ಫಲಪುಷ್ಪ ಪ್ರದರ್ಶನದ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಸಾಂಸ್ಕೃತಿಕ ನಗರಿಯಲ್ಲಿ ಏನು ಕಣ್ತುಂಬಿಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಡಬಲ್ ಧಮಾಕವನ್ನು ಏರ್ಪಡಿಸಲಾಗಿರ್ತಕ್ಕಂಥದ್ದು. ಮೈಸೂರಿನ ರಾಮಕೃಷ್ಣ ನಗರದಲ್ಲಿರ್ತಕ್ಕಂಥ ಲಿಂಗಾಂಬುದಿ ಕೆರೆಯ ಬಟಾನಿಕಲ್ ಪಾರ್ಕ್ನಲ್ಲಿ ಈಗ ಸದ್ಯಕ್ಕೆ ವಿವಿಧ ಬಗೆ ಬಗೆಯ ಅಂದರೆ ಸುಮಾರು 40-45 ಸಾವಿರಕ್ಕೂ ಹೆಚ್ಚು ಹೂಕುಂಡಗಳಲ್ಲಿ ಸುಮಾರು 45 ಬಗೆಯ ಹೂಗಳನ್ನು ಅಲಂಕಾರವನ್ನು ಮಾಡುವಂಥ ನಿಟ್ಟಲ್ಲೂ ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಈ ಮೂಲಕವಾಗಿ ಏನೀಗ ತೋಟಗಾರಿಕೆ ಇಲಾಖೆ ಈಗ ಸದ್ಯಕ್ಕೆ ಈ ಒಂದು ಏನು ಮುಂಬರ್ತಕ್ಕಂಥ ಸೆಪ್ಟೆಂಬರ್ 22ರಂದು ಈ ಒಂದು ಬಟಾನಿಕಲ್ ಗಾರ್ಡನನ್ನು ಆ ಒಂದು ಏನು ಉದ್ಘಾಟನೆ ಮಾಡಲಿಕ್ಕೆ ಒಂದು ಕಡೆ ಕುಪ್ಪಣ್ಣ ಪಾರ್ಕು, ಮತ್ತೊಂದು ಕಡೆ ಈಗ ಲಿಂಗಾಂಬುದಿ ಕೆರೆ, ಎರಡೂ ಕಡೆಯೂ ಕೂಡ ಏನು ಬರ್ತಕ್ಕಂಥ ಮೈಸೂರನ್ನು, ಅದರಲ್ಲೂ ಕೂಡ ಈ ಒಂದು ಪ್ರವಾಸಿಗರ ಸ್ವರ್ಗ ಅಂತ ಕರೆಸ್ಕೊಳ್ತಕ್ಕಂಥ ಮೈಸೂರಿನಲ್ಲಿ ಅದರಲ್ಲೂ ಕೂಡ ಏನು ಈ ಒಂದು ದಸರಾ ಮಹೋತ್ಸವದ ಸಂದರ್ಭದಲ್ಲಿ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಒಂದು ಕಡೆ ರೈತ ದಸರಾ ಇರ್ಬೋದು, ಮತ್ತೊಂದು ಕಡೆ ವಿವಿಧ ಕ್ರೀಡಾಕೂಟಗಳಿರ್ಬೋದು, ಜೊತೆಗೆ ಒಂದು ಕಡೆ ಈಗ ಫಲಪುಷ್ಪ ಪ್ರದರ್ಶನ ಇರ್ಬೋದು, ಮತ್ತು ಬೇರೆ ಬೇರೆ ರೀತಿಯ ಏಕಕಾಲದಲ್ಲಿ ಹತ್ತಾರು ಬಗೆಯ ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯುವ ದಸರಾ, ಯುವ ಸಂಭ್ರಮ ಅಂತಕ್ಕಂಥದ್ದೆಲ್ಲ ನಡೀತವೆ. ಆ ರೀತಿಯಾಗಿ ಈಗ ಸದ್ಯಕ್ಕೆ ಲಿಂಗಾಂಬುದಿ ಕೆರೆಯಲ್ಲಿ ಕೂಡ ಏನು ವಿವಿಧ ಬಟಾನಿಕಲ್ ಗಾರ್ಡನ್ನಲ್ಲಿ ನಾವು ನೋಡ್ಬೋದು, ಪಾರ್ಕ್ನಲ್ಲಿ ವಿವಿಧ ಪ್ರಾಣಿ ಪಕ್ಷಿಗಳ ಕಲಾಕೃತಿಯನ್ನು ಕೂಡ ಇಲ್ಲಿ ನಿರ್ಮಾಣವನ್ನು ಮಾಡ್ತಾ ಇರತಕ್ಕಂಥದ್ದು. ಈಗಾಗಲೇ ಒಂದು ಕಡೆ ಈಗ ನಿರ್ಮಾಣದ ಕೆಲಸ ಭರದಿಂದ ಸಾಗ್ತಾ ಇರತಕ್ಕಂಥದ್ದು ನಾವು ನೋಡ್ಬೋದು. ಈ ರೀತಿಯಾಗಿ ಒಂದು ಕಡೆ ಈಗ ಈ ಬಾರಿ ಇದೇ ಮೊದಲ ಬಾರಿಗೆ ಈ ಒಂದು ಲಿಂಗಾಂಬುದಿ ಕೆರೆಯಲ್ಲೂ ಕೂಡ ಈ ಒಂದು ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಸಾಕಷ್ಟು ಬಾರಿ ಏನು ಡಬಲ್ ಧಮಾಕ ಅಂದರೆ ಇಲ್ಲೂ ಕೂಡ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಈ ಒಂದು ಲಿಂಗಾಂಬುದಿ ಕೆರೆಯಲ್ಲಿ 2023ರಲ್ಲಿ ಸುಮಾರು 5.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಏನು ಲಿಂಗಾಂಬುದಿ ಕೆರೆಯಲ್ಲಿ ಅಭಿವೃದ್ಧಿಯ ಕಾರ್ಯಗಳು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು. ಸಾಕಷ್ಟು ಏನು ಒಂದು ಕಡೆ ಸುಮಾರು 15.5 ಎಕರೆ ಪ್ರದೇಶಗಳಲ್ಲಿರ್ತಕ್ಕಂಥ ಈ ಒಂದು ಲಿಂಗಾಂಬುದಿ ಕೆರೆಯಲ್ಲಿರ್ತಕ್ಕಂಥ ಈ ಒಂದು ಏನು ಉದ್ಯಾನವನವನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ನೋಡ್ಬೋದು. ವೀಕ್ಷಣಾ ಗೋಪುರ ಇರ್ತಕ್ಕಂಥದ್ದು ಮತ್ತು ಬಟಾನಿಕಲ್ ಗಾರ್ಡನ್ ಇರ್ಬೋದು, ಜೊತೆಗೆ ಏನು ಇಲ್ಲಿ ಮ್ಯೂಸಿಕಲ್ ಅಂದರೆ ಒಂದು ಮ್ಯೂಸಿಕಲ್ ಕಾರಂಜಿ ಕೆರೆಯನ್ನು ಕೂಡ ಅಂದರೆ ಮ್ಯೂಸಿಕಲ್ ಒಂದು ಕೆರೆಯನ್ನು ಕೂಡ ಈಗ ಸದ್ಯಕ್ಕೆ ಮಾಡಿರ್ತಕ್ಕಂಥ ಇವೆಲ್ಲವೂ ಕೂಡ ಏನು ಮುಂಬರ್ತಕ್ಕಂಥ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಜನರಿಗೆ ಒಂದು ಏನು ಗಾರ್ಡನ್ನಲ್ಲಿ ಒಂದು ಬಟಾನಿಕಲ್ ಗಾರ್ಡನಲ್ಲಿ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇಲ್ಲಿಗೆ ಬಂದು ಸಾರ್ವಜನಿಕರು ವೀಕ್ಷಣೆ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಹಾಗಾಗಿ ಏನು ಬಗೆ ಬಗೆಯ ಹೂಗಳಿಂದ ಅಲಂಕಾರವನ್ನು ಮಾಡಿರ್ತಕ್ಕಂಥ ಈ ಒಂದು ಬಟಾನಿಕಲ್ ಗಾರ್ಡನ್ ಈಗ ಕಂಗೊಳಿಸ್ತಾ ಇರ್ತಕ್ಕಂಥದ್ದು. ಪ್ರವಾಸಿಗರನ್ನು ಕೈ ಬೀಸಿ ಕರೆಯುವಂಥ ನಿಟ್ಟಿನಲ್ಲೂ ಕೂಡ ಈಗ ಎಲ್ಲ ಸಿದ್ಧತಾ ಕೆಲಸ ಕಾರ್ಯಗಳು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಈ ಒಂದು ಬಟಾನಿಕಲ್ ಗಾರ್ಡನ್ ಏನಿದೆ ಲಿಂಗಾಂಬುದಿ ಕೆರೆಯಲ್ಲಿರ್ತಕ್ಕಂಥದ್ದಕ್ಕೆ ಏನು ಈಗ ಸದ್ಯಕ್ಕೆ ವಿವಿಧ ಬಗೆ ಬಗೆಯ ಹೂಗಳಿಂದ ಅಲಂಕಾರವನ್ನು ಮಾಡುವಂಥ ಕೆಲಸಗಳು, ಜೊತೆಗೆ ಆ ಒಂದು ಸುಮಾರು 40,000ಕ್ಕೂ ಹೆಚ್ಚು ಪಾಟ್ಗಳಲ್ಲಿ ಈಗ ಸದ್ಯಕ್ಕೆ ಹೂಗಳನ್ನು ಬೆಳೆಯಲಾಗಿರ್ತಕ್ಕಂಥದ್ದು. ಜೊತೆಗೆ ವಿವಿಧ ಬಗೆಯ ಸಸ್ಯಗಳಿಂದಲೂ ಕೂಡ ಮಾನವನ ಕಲಾಕೃತಿಗಳಿರ್ಬೋದು, ಪ್ರಾಣಿ ಪಕ್ಷಿಗಳ ಕಲಾಕೃತಿಗಳು ಈಗ ಕಣ್ಮನವನ್ನು ಸೆಳೀತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ರಾಜೇಶ್, Rajyadharma TV, Mysuru.